Good morning everyone, Gowdthi 's Kitchenಗೆ ಸ್ವಾಗತ. ನಾನು ನಿಮ್ಮ ನಂದಿನಿ ಮಾತಾಡ್ತಾ ಇದ್ದೀನಿ. ಇವತ್ತೆಲ್ರಿಗೂ ನಾನು ನಿಮಗೆ ಒಂದು ಸ್ನ್ಯಾಕ್ಸು ಅಥವಾ ಬ್ರೇಕ್ಫಾಸ್ಟು ಏನು ಬೇಕಾದ್ರೆ ನೀವು ಇದಕ್ಕೆ ಹೆಸರು ಕೊಡ್ಬೋದು. ಆ ಥರ ಒಂದು ಕ್ವಿಕ್ಕಾಗಿ ಜೊತೆಗೆ ಟೂ ಹೆಲ್ದಿ ಆಗಿರುವಂಥ ಒಂದು ರೆಸಿಪಿನ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. Because ಇದು ನಾನು ಯಾವಾಗಲೂ ನಮ್ಮನೇಲಿ ಮಾಡುವಂಥದ್ದು, ಇದು ನನ್ನ ಸ್ಟೈಲಲ್ಲೇ, ಅಂದರೆ ನನ್ನ ಓನ್ ರೆಸಿಪಿಯಲ್ಲೇ ನಾನು ಮಾಡುವಂಥದ್ದು. ಬಹಳ ಹೆಲ್ದಿ ಅಂದರೆ ಬಹಳ ಹೆಲ್ದಿಯಾಗಿರುತ್ತೆ. ಸೊ ಬ್ರೇಕ್ಫಾಸ್ಟ್ಗಂತೂ ಹೇಳಿ ಮಾಡಿಸಿದ್ದು. ಜೊತೆಗೆ ಇದು ನೀವು ಸ್ನ್ಯಾಕ್ಸಾಗಿ ಕೂಡ ತೊಗೋಬೋದು, ನೈಟು ಡಿನ್ನರ್ ಕೂಡ ತೊಗೋಬೋದು. ಜೊತೆಗೆ ಡಯಟ್ ಪ್ಲ್ಯಾನಲ್ಲಿರುವಂಥವ್ರು ಕೂಡ ಈಸಿಯಾಗಿ ಈ ಒಂದು ಫುಡ್ನ ಆರಾಮ್ಸೆಯಾಗಿ ತಿನ್ಬೋದು. ಸೊ ಬಟ್ ಅದಕ್ಕೆ ವೀಟ್ ಬ್ರೆಡ್ ತೊಗೊಳ್ಳಿ. ನಾನಿಲ್ಲಿ ಮಾಮೂಲಿ ರೆಗ್ಯುಲರಾಗಿ ಏನು ಯೂಸ್ ಮಾಡ್ತೀವಿ ಆ ಬ್ರೆಡ್ಡನ್ನು ತೊಗೊಂಡಿದ್ದೀವಿ. ಯಾಕೆಂದರೆ ರೇರಾಗಿ ತಿನ್ನೋದ್ರಿಂದ ಸೊ ಪ್ರಾಬ್ಲಮ್ ಏನಿರೋದಿಲ್ಲ. ನಾವೇನು ಯಾವಾಗಲೂ ಬ್ರೆಡ್ಡಲ್ಲಿ ಏನೂ ತಿನ್ನೋದಿಲ್ಲ. ಹಾಗಾಗಿ ನಾನು ಸಿಂಪಲಾಗಿ ಮತ್ತು ಕ್ವಿಕ್ಕಾಗಿ ಆಗಬೇಕಲ್ಲ ಹೆಲ್ದಿ ರೆಸಿಪಿ, ಆ ಒಂದು ರೆಸಿಪಿನ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ನಿಮಗೆ ನೋಡ್ತಾ ಇದ್ದೀನಿ ಕಾಣಿಸ್ತಾ ಇರಬೇಕು ಯೂಶ್ವಲಿ. ಸೊ ನಾನಿಲ್ಲಿ ನಿಮಗೆ ಸುಮಾರು ಒಂದು ನಾಲ್ಕು ಪೀಸ್ ಬ್ರೆಡ್ ತೊಗೊಂಡಿದ್ದೀನಿ. ಎರಡು ಪೀಸ್ ಬ್ರೆಡ್ ಇದ್ರೇ ಆರಾಮ್ಸೆಯಾಗಿ ಒಂದು ಮೂರು ಮೂರರಿಂದ ನಾಲ್ಕು ಪೀಸ್ ಇದ್ದರೆ ಸಾಕು. ಮೂರು ಪೀಸ್ ಇದ್ರೇ ಸಾಕು, ಆರಾಮಾಗಿ ಎರಡರಿಂದ ಮೂರು ಜನ ಬ್ರೇಕ್ಫಾಸ್ಟನ್ನು ಮಾಡ್ಬೋದು. ಸೊ ಆ ಒಂದು ಬ್ರೆಡ್ಡನ್ನು ತೊಗೊಂಡಿದ್ದೀನಿ ಮತ್ತು ಸೈಡ್ ಎಡ್ಜೆಲ್ಲ ಕೊಯ್ಕೊಂಡು ಈ ಥರ ಶೇಪಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ನಾನಿವಾಗ ಒಂದು ಮಸಾಲನ ಪ್ರಿಪೇರ್ ಮಾಡಬೇಕು. ಫಸ್ಟು ಒಂದು ಇದಕ್ಕೆ ಬ್ಯಾಟರು, ಒಂದು ಬ್ಯಾಟರ್ ರೆಡಿ ಮಾಡಿಕೊಂಡ್ರೆ ನೀವು ಏನು ತಲೆ ಬಾಚ್ಕೊಳ್ಳೋ ಹೊತ್ತಿಗಿಂತ ಮುಂಚೆನೂ ಕೂಡ ಈ ಒಂದು ಬ್ರೇಕ್ಫಾಸ್ಟು ರೆಡಿ ಆಗಿಬಿಡುತ್ತೆ. ಸೊ ಅದಕ್ಕೆಲ್ಲ ಇಂಗ್ರೀಡಿಯೆಂಟ್ಸ್ಗಳನ್ನ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಎಲ್ಲ ಬೇಸಿಕ್ ಇಂಗ್ರೀಡಿಯೆಂಟ್ಸೇ, ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸ್ಗಳೇ. ಸೊ ಜಾಸ್ತಿ ಏನು ಬೇಡ. ನಾನು ಆಲ್ರೆಡಿ ಹೆಲ್ದಿ ಅಂತ ಹೇಳಿದ ತಕ್ಷಣ ಹೇಳಿದೆ ನಿಮಗೆ. ಮೆಂತ್ಯ ಸೊಪ್ಪು, ಹಾಗೆಯೇ ಜೊತೆಗೆ ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಖಾರಕ್ಕೆ ನಿಮಗೆ ಎಷ್ಟು ಬೇಕು ನೋಡಿಕೊಂಡು ನಾನು ಯೂಶ್ವಲಿ ಚಿಲ್ಲಿ ಫ್ಲೇಕ್ಸನ್ನು ಹಾಕೋತೀನಿ. ಸೊ ಇವತ್ತು ನಾನು ಚಿಲ್ಲಿ ಫ್ಲೇಕ್ಸನ್ನು ಹಾಕಿಲ್ಲ, ಅದ್ರ ಬದಲು ಅಚ್ಚ ಖಾರದ ಪುಡಿನ ಹಾಕ್ಕೊಳ್ಳಿ. ಹಾಗೆಯೇ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರಿಶಿಣ ಮತ್ತು ಜಜ್ಜಿರುವಂಥ ಶುಂಠಿ ಮತ್ತು ಬೆಳ್ಳುಳ್ಳಿ ಜಜ್ಜಿರೋದೇ ಹಾಕೋಬೇಕು. ಒಂದು ಒಳ್ಳೆ ಫ್ಲೇವರು ಮತ್ತು ಚೆನ್ನಾಗಿರುತ್ತೆ. ಅದಿಲ್ಲ ಅಂದರೆ ಪೇಸ್ಟ್ ಕೂಡ ಹಾಕ್ಕೊಳ್ಳಿ. ಹಾಗೆಯೇ ಇದು ತುರಿದಿರುವಂಥ ಚೀಸು, ನಿಮಗೆ ಚೀಸ್ ಇಷ್ಟ ಇಲ್ಲ ಅಂದರೂ ಖಂಡಿತ ಸ್ಕಿಪ್ ಮಾಡ್ಬೋದು. ಅದ್ರ ಜೊತೆಗೆ ಪನ್ನೀರ್ ಹಾಕೋಬೋದು. ಬಟ್ ಚೀಸ್ ಹಾಕೋದ್ರಿಂದ ನಿಮಗೆ ಒಂದು ಎಕ್ಸ್ಟ್ರಾ ಫ್ಲೇವರ್ ಮತ್ತು ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆಯೇ ಇಲ್ಲಿ ನಾನು ತುರಿದಿರುವಂಥ ಕ್ಯಾರೆಟ್ ತುರಿ, ಸೊ ಹಾಗೆಯೇ ನಿಮ್ಗೆ ಆಲ್ರೆಡಿ ಹೇಳ್ದಾಗೆ ಮೆಂತ್ಯ ಮತ್ತು ಕೊತ್ತಂಬರಿ ಸೊಪ್ಪು. ಈ ಮೆಂತ್ಯ ಮತ್ತು ಕೊತ್ತಂಬರಿ ಸೊಪ್ಪು ನೀವು ಎಷ್ಟು ಬೇಕಾದ್ರೂ ಹಾಕೋಬೋದು. ಕಹಿ ಬರುತ್ತೆ ಅನ್ಕೊ, ಖಂಡಿತ ಕಹಿ ಬರಲ್ಲ, ತುಂಬ ಚೆನ್ನಾಗಿರುತ್ತೆ. ಸೊ ಫಸ್ಟು ಒಂದು ಬ್ಯಾಟರ್ನ ರೆಡಿ ಮಾಡ್ಕೊಳ್ಳೋಣ. ಹೇಗೆ ಹೇಗೆ ಮಾಡೋದು ಅಂತ ನಿಮಗೆ ಮಾಡ್ತಾ ಮಾಡ್ತಾನೆ ಎಕ್ಸ್ಪ್ಲೇನ್ ಮಾಡ್ತೀನಿ. ನೋಡಿ, ಇಲ್ಲಿ ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ರೆಗ್ಯುಲರಾಗಿ ನಾವು ಬಜ್ಜಿ ಬೋಂಡ ಯೂಸ್ ಮಾಡ್ತೀವಲ್ಲ, ಸೊ ಆ ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದನ್ನು ನಾವು ಮುಸ್ಕಿನ ಜೋಳದ ಹಿಟ್ಟು ಜೊತೆಗೆ, ಅಂದರೆ ನಾವು ಕಾರ್ನ್ಫ್ಲೋರ್ ಬರುತ್ತಲ್ಲ ಅದಲ್ಲ, ಸೊ ಮುಸ್ಕಿನ ಜೋಳದ್ದೇ ನಾನು ರೊಟ್ಟಿಗೆ ಅಂತ ಅದನ್ನೊಂದಷ್ಟು ಬೀಸಿಟ್ಕೊಂಡಿರ್ತೀನಿ, ಆ ಹಿಟ್ಟು ಹಾಕೋಬೋದು. ಜೊತೆಗೆ ನಾವು ಈ ಜೋಳ ಅಂದರೆ ರೌಂಡು ಉಂಡುಂಡೆ ಬರುತ್ತಲ್ಲ, ಸೊ ಆ ಜೋಳದಲ್ಲೂ ಕೂಡ ಹಿಟ್ಟಲ್ಲೂ ಮಾಡ್ಬೋದು. ಹಾಗೆ ನವಣೆ ಸಜ್ಜೆ ಏನಾದ್ರು ನೀವು ಮಿಕ್ಸ್ ಮಾಡಿ ಇಟ್ಕೊಂಡಿದ್ರೆ ಗೋಧಿ ಹಿಟ್ಟು ಅದರಲ್ಲೂ ಕೂಡ ಮಾಡ್ಬೋದು. ಬಟ್ ಗೋಧಿ ಹಿಟ್ಟಿಂದ ಮಾಡೋದ್ರಿಂದನೇ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಸ್ಪೆಷಲಿ ನಾವು ಈ ಕಡಲೆ ಹಿಟ್ಟಲ್ಲೇ ಮಾಡ್ಕೋಬೇಕು, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ಬೇಸಿಕ್ ಇಂಗ್ರೀಡಿಯೆಂಟ್ಸು ಇದಕ್ಕೆ ಸುಮಾರು ನಾನು ಒಂದು ಕಾಲು ಟೀ ಸ್ಪೂನ್ಗಿಂತನೂ ಕಮ್ಮಿ ಸಕ್ಕರೆ ಹಾಕೋತೀನಿ. ಇದು ಬ್ಯಾಲೆನ್ಸ್ ಮಾಡುತ್ತೆ. ಸೊ ಮಕ್ಳಿಗೆಲ್ಲ ಕೊಡೋದ್ರಿಂದ ಬಹಳ ಚೆನ್ನಾಗಿ ತಿಂತಾರೆ. ಇದನ್ನು ಹಾಕಲೇಬೇಕು, ನೀವೇನು ಸ್ಕಿಪ್ ಏನು ಮಾಡೋ ಅವಶ್ಯಕತೆ ಇಲ್ಲ. ಹಾಗೆಯೇ ಈಗ ನಾನು ಏನೇನು ತೊಗೊಂಡಿದ್ದೆ ಇಷ್ಟು ಇಂಗ್ರೀಡಿಯೆಂಟ್ಸ್ಗಳನ್ನ ನಾನು ಇದರೊಳಗೆ ಹಾಕೋತೀನಿ, ಅಂದರೆ ಸೇರಿಸ್ಕೋತೀನಿ. ಇದೆಲ್ಲ ಹಾಕಿದ ನಂತರನೇ ನೀವು ನೋಡಿಕೊಂಡು ನಿಮ್ಮ ರುಚಿಗೆ ಅನುಸಾರವಾಗಿ ಸಾಲ್ಟನ್ನು ಸೇರಿಸ್ಕೊಳ್ಳಿ. ಒಂದೊಂದ್ಸಲ ಬ್ರೆಡ್ಡು ಕೂಡ ಉಪ್ಪಿರುತ್ತೆ, ಸೊ ಹಾಗಾಗಿ ಬ್ಯಾಟರಿಗೆ ಮಾತ್ರನೇ ನೀವು ಉಪ್ಪನ್ನು ಸೇರಿಸ್ಕೋಬೇಕು. ಫಸ್ಟು ಇದಿಷ್ಟನ್ನು ಹಾಕಿ ಒಂದ್ಸಲ ನೀಟಾಗಿ ಮಿಕ್ಸ್ ಕೊಟ್ಕೊಳ್ಳಿ. ಒಂದ್ಸಲ ಮಾಡಿ ಆಮೇಲೆ ಪದೇ ಪದೇ ಇದನ್ನೇ ಕೇಳ್ತೀರಾ ಮತ್ತು ಇದನ್ನೇ ಮಾಡಿ ತಿಂತಾನೆ ಇರ್ತೀರ, ಅಷ್ಟು ಈಸಿ, ಜೊತೆಗೆ ಹೆಲ್ದಿಯಾಗೂ ಇರುತ್ತೆ. ಬೇರೆ ಬೇರೆ ಏನೇನೋ ಸ್ನ್ಯಾಕ್ಸು ಬ್ರೇಕ್ಫಾಸ್ಟು ಒಂಥರ ಡಿಫ್ರೆಂಟ್ ಆಗಿರುತ್ತೆ. ಸೊ ಟ್ರೈ ಮಾಡಿ ನೋಡಿ. ಇದು ಹಾಕಿದ್ಮೇಲೆ ಒಂದು ಕಾಲು ಟೀ ಸ್ಪೂನ್ಗಿಂತ, ಅಂದರೆ ಒಂದು ಕಾಲು ಟೀ ಸ್ಪೂನ್ ಬೇಡ, ಒಂದು ಕಾಲು ಕಪ್ ಆಗೋಕ್ಕಿಂತ ಕಮ್ಮಿನೇ ನಾನು ಇಲ್ಲಿ ರೆಗ್ಯುಲರಾಗಿ ಕಾಫಿ ಟೀಗೆಲ್ಲ ಯೂಸ್ ಮಾಡ್ತೀನಲ್ಲ ಆ ಮಿಲ್ಕನ್ನು ಸೇರಿಸ್ಕೋತಾ ಇದ್ದೀನಿ. ಇದು ಒಳ್ಳೆ ಕಲರ್ ಬರುತ್ತೆ, ಜೊತೆಗೆ ಚೆನ್ನಾಗಿರುತ್ತೆ. ನೀವು ತಿನ್ನುವಾಗ ಆ ಒಂದು ನಿಮಗೆ ಗೊತ್ತೇ ಆಗೋದಿಲ್ಲ ಈ ಥರ ಮಾಡಿರೋದ ಅಂತ, ಆ ಥರ ಅನಿಸುತ್ತೆ. ಈಗ ನಾನು ಇದಕ್ಕೆ ಎಷ್ಟು ಡಿಪ್ಪಿಂಗು, ಸೊ ಬಜ್ಜಿ ಬೋಂಡ ಎಲ್ಲ ಮಾಡ್ತೀವಲ್ಲ, ಆ ಡಿಪ್ ಆಗಬೇಕು ಅಂದರೆ ಕಂಪ್ಲೀಟಾಗಿ ಬ್ರೆಡ್ಗೆ ಕೋಟ್ ಆಗಬೇಕು, ಆ ಥರ ನಾನು ಇದನ್ನು ಮಿಕ್ಸ್ ಮಾಡಿಕೊಂಡು ಕಲಿಸ್ಕೋತೀನಿ. ಈಗ ಬ್ಯಾಟರು ರೆಡಿಯಾಗಿದೆ. ಸೊ ನಾನು ಹೇಳಿದ್ನಲ್ಲ ಬಜ್ಜಿ ಬೋಂಡಕ್ಕೆಲ್ಲ ಕಲಿಸ್ಕೋಬೇಕು ಅಂತ. ಈಗ ನಾವು ಇದನ್ನು ಬ್ರೆಡ್ಡನ್ನು ಡಿಪ್ ಮಾಡಿ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಮೊದಲಿಗೆ ಒಂದು ಬಟರ್ ಕ್ಯೂಬ್ಸು ಅಂದರೆ ಬೆಣ್ಣೆ ಕ್ಯೂಬ್ಸನ್ನು ಹಾಕೊಳ್ಳಿ. ತುಂಬ ಅಂದರೆ ಬೆಣ್ಣೆ ಹಾಕೋದ್ರಿಂದ ನಾನು ಹೇಳ್ದಾಗೇ ಒಂದು ಒಳ್ಳೆ ಟೇಸ್ಟು ಮತ್ತು ಚೆನ್ನಾಗಿರುತ್ತೆ. ಸೊ ಎಣ್ಣೆಗಿಂತ ಬೆಟರು ಈ ಬಟರು. ಸೊ ಈಗ ನಾನು ಏನು ಬ್ರೆಡ್ ಕ್ಯೂಬ್ಸ್ಗಳನ್ನ ತೊಗೊಂಡಿದ್ದೆ, ಸೊ ನೀಟಾಗಿ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಡಿಪ್ ಮಾಡ್ಕೋಬೇಕು ಅಂತ. ಆದರೆ ಇದನ್ನು ನೀವು ಡಿಪ್ ಮಾಡಿದ ತಕ್ಷಣ ಇಮಿಡಿಯೇಟ್ಲಿ ಹಾಕ್ಕೊಡ್ಬೇಕು, ಒಂದು ಸೆಕೆಂಡು ಟೈಮ್ ವೇಸ್ಟ್ ಮಾಡಬಾರ್ದು. ಯಾಕೆ ಅಂದರೆ ಸೊ ಬ್ರೆಡ್ಡು ತುಂಬ ಸಾಫ್ಟಾಗಿರೋದ್ರಿಂದ ಅದು ಕಿತ್ತೋಗುತ್ತೆ ಬೇಗ. ಅಂದರೆ ಸಾಫ್ಟ್ ಆಗಿದ ತಕ್ಷಣ ಅದರಲ್ಲಿ ಲಿಕ್ವಿಡ್ ಜೊತೆಗೆ ಹೊಂದ್ಕೊಂಡ್ಬಿಡುತ್ತೆ. ಸೊ ಹಾಗಾಗಿ ಇಮ್ಮಿಡಿಯೇಟಾಗಿ ನಾವು ಇದನ್ನು ಹಾಕೋಬೇಕು. ಎಷ್ಟು ಬೇಗ ಆಗುತ್ತೆ ಅಂದರೆ ನಾನು ಆಲ್ರೆಡಿ ನಿಮ್ಗೆ ಹೇಳಿದ್ನಲ್ಲ, ತಲೆ ಬಾಚ್ಕೊಳ್ಳೋಕ್ಕಿಂತ ಮುಂಚೆನೂ ಕೂಡ ಆಗುತ್ತೆ. ಸೊ ಯಾರಿಗಾರು ಹೊಸ ಥರ ಈ ಬ್ರೆಡ್ಡಲ್ಲಿ ರೆಸಿಪಿನ ಟ್ರೈ ಮಾಡ್ತೀರಾ ಅಂದರೆ ಖಂಡಿತ ಇಷ್ಟಪಟ್ಟೆ ಪಡ್ತೀರಾ. ನೋಡಿ, ನಾನೀಗ ನೀಟಾಗಿ ಫಸ್ಟು ಬ್ಯಾಚಿಗೆ ಎಷ್ಟು ಆಗುತ್ತೋ ಅಷ್ಟನ್ನು ನೀಟಾಗಿ ಹಾಕೋತೀನಿ. ಸೊ ಏನು ನಿಮಗೆ ನ್ಯಾಚುರಲಾಗಿ ವೀಡಿಯೋನಲ್ಲಿ ಇಂಗ್ರೀಡಿಯೆಂಟ್ಸ್ ಕಾಣಿಸ್ತಾ ಇದೆ, ಕಲರ್ ಕೂಡ ಕಾಣಿಸ್ತಾ ಇದೆ, ಅದೇನೇ.
ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪನೂ ಕೂಡ ಕಿತ್ತೋಗೋದಿಲ್ಲ. ಸಾಕು, ಇಷ್ಟು ಬ್ಯಾಟರು ಆಗಲೇಬೇಕು. ನೋಡಿ, ಈಗ ಇದನ್ನು ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಇಟ್ಕೊಂಡು ನಾನು ಎರಡೂ ಕಡೆನೂ ಕೂಡ ನೀಟಾಗಿ ಫ್ರೈ ಮಾಡ್ಕೋತೀನಿ. ನೋಡಿ, ಎಲ್ಲೂ ಕೂಡ ಸ್ಟಿಕ್ ಆಗೋದಿಲ್ಲ, ಎಲ್ಲೂ ಕೂಡ ಕಿತ್ತೋಗೋದಿಲ್ಲ. ನೋಡಿ, ಈ ಥರ ನೀಟಾಗಿ ಎರಡೂ ಬದಿನಲ್ಲೂ ಫ್ರೈ ಮಾಡ್ಕೊಂಡಿದ್ದ ನಂತರ ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಎಷ್ಟು ಸಾಫ್ಟಿಯಾಗಿ ಟೇಸ್ಟಿಯಾಗಿ ಇರುತ್ತೆ ಅಂದರೆ, ಹೇಳ್ದ್ನಲ್ಲ, ಬಾಯಲ್ಲಿ ಹೇಳೋದಕ್ಕಿಂತ ಒಮ್ಮೆ ಟ್ರೈ ಮಾಡಿದ್ರೆ ಖಂಡಿತ ಖುಷಿಯಾಗುತ್ತೆ. ಸೊ ಯೂಶ್ವಲಾಗಿ ನೋಡಿ, ಮಕ್ಕಳು ಯಾರು ತಿನ್ನಲ್ಲ ಅಂತ ಇರ್ತಿರ್ತಾರೆ, ಅವ್ರಿಗೆ ಈ ಥರ ಒಂಥರ ಮಾಡಿಕೊಡಿ, ಜಸ್ಟ್ ಫಾರ್ ಚೇಂಜ್ ಅಂತೇಳಿ ಬಹಳ ಚೆನ್ನಾಗಿರುತ್ತೆ. ಸೊ ಇದೇ ಥರನೇ ನಾನು ಮಿಕ್ಕಿದ್ದನ್ನು ಕೂಡ ಮಾಡಿಕೊಂಡು ನಿಮಗೆ ಫೈನಲ್ ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿ, ಈಗ ನಾನು ನೀಟಾಗಿ ಒಂದು ಪ್ಲೇಟ್ಗೆ ವಿತ್ ಕಿಚಪ್ ಜೊತೆಗೆ ಸರ್ವ್ ಮಾಡಿದ್ದೀನಿ. ಇದನ್ನ ನೀವು ಗ್ರೀನ್ ಚಟ್ನಿ ಜೊತೆಗೆ ತಿಂದ್ರಂತೂ ಎಮ್ ಅಂತಲೇ ಹೇಳ್ಬೋದು, ಅಷ್ಟು ಅದ್ಭುತವಾಗಿರುತ್ತೆ. ಟೊಮೆಟೊ ಕಿಚಪ್ಪು ಅಥವಾ ಮಯೋನೀಸ್ಗಳಲ್ಲಿ ವೆರೈಟಿ ಆಫ್ ಮಯೋನೀಸ್ ಇದೆ, ಅದರಲ್ಲೆಲ್ಲ ಕೂಡ ನೀವು ಸರ್ವ್ ಮಾಡ್ಕೊಂಡು ಆರಾಮ್ಸೆಯಾಗಿ ಲಂಚ್ಗೆ, ಬ್ರೇಕ್ಫಾಸ್ಟ್ಗೆ, ಸ್ನ್ಯಾಕ್ಸ್ಗೆ ಅಥವಾ ನೈಟ್ ಡಿನ್ನರು ಕೂಡ ಆರಾಮ್ಸೆ ತೊಗೋಬೋದು. ಜಸ್ಟ್ ಎರಡು ಪೀಸ್ ಬ್ರೆಡ್ಡಲ್ಲಿ ನಾಲ್ಕಾಗಿದೆ, ಅಂದರೆ ಒಬ್ಬರು ಆರಾಮ್ಸೆ ತಿನ್ಬೋದು ಎರಡು ಪೀಸ್ನ, ಅಷ್ಟು ಚೆನ್ನಾಗಿರುತ್ತೆ. ಸೊ ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ. ಮೇಲೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಒಳಗೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ತಿಂತಾ ಇದ್ರೆ ಮತ್ತೆ ಮತ್ತೆ ತಿನ್ನೋಣ ಅನ್ಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ನಾನು ಹೇಳ್ದಾಗೆ within five to ten minutes ಒಳಗಡೆನೆ ಈ ಒಂದು ಬ್ರೇಕ್ಫಾಸ್ಟ್ ರೆಡಿ ಆಗಿಬಿಡುತ್ತೆ. ಸೊ ಒಂದೇ ಥರ ತಿಂದಿರ್ತೀರಲ್ವ, ಆಗ ಜಸ್ಟ್ ಫಾರ್ ಚೇಂಜ್ ಅಂತೇಳಿ ಈ ಸಲ ಒಂಥರ ಟ್ರೈ ಮಾಡಿ, ಖಂಡಿತ ನಿಮ್ಗೆಲ್ರಿಗೂ ಇಷ್ಟ ಆಗೇ ಆಗುತ್ತೆ. ನಾನು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ. ಸೊ ಇದು ನನ್ನ ಓನ್ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ನಾನೇ ನನ್ನ ಓನ್ ರೆಸಿಪಿಯಾಗಿ ಮಾಡಿದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತೆ, ನೀವೊಂದ್ಸಲ ಟ್ರೈ ಮಾಡಿ, ಆಮೇಲೆ ನೀವೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತೀರಾ ಹೇಗಿರುತ್ತೆ ಅಂತ. ಸೊ ನೋಡಿದ್ರಲ್ಲ, ಈ ಒಂದು ಹೆಲ್ದಿ ರೆಸಿಪಿ ಖಂಡಿತ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಯಾರಿಗೆಲ್ಲ ಇಷ್ಟ ಆಗಿದೆ ಅವರು ಲೈಕು, ಶೇರು, ಕಮೆಂಟ್ಸ್ ಮಾಡಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಹೇಳಿ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದಾರೆ, ಪ್ಲೀಸ್ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ. ಮತ್ತೊಂದು ಇದೇ ಥರ ಒಂದು ಸೂಪರ್ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye bye.